ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ, ಭವಿಯೆಂಬುದ ತೊರೆದು ಭಕ್ತಿಯೆಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ಕಂಡು ಪರಮ ಸುಖವ ತೋರಿದ ಗುರುವೇ ಅಂಥೇಳಿ ಗುರುವಿನ ಬಗ್ಗೆ ಅಕ್ಕ ಮಹಾದೇವಿ ಬಹಳ ಸುಂದರವಾಗಿ ಹೇಳ್ತಾಳೆ. ಗುರು ಏನು ಮಾಡ್ತಾನಪ್ಪ ಅಂದ್ರೆ, ನಾಸ್ತಿಕರಿದ್ದಂಥ ನಮ್ಮನ್ನು ಭಕ್ತರನ್ನಾಗಿ ಮಾಡ್ತಾನೆ. ಆಮೇಲೆ ಮನುಷ್ಯರಿದ್ದವರನ್ನು ದೇವರನ್ನಾಗಿ ಮಾಡ್ತಾನೆ. ಆ ಸತ್ಯ ವಸ್ತುವಿನ ದರ್ಶನವನ್ನು ಮಾಡಿಸಿ, ಆ ಸತ್ಯ ವಸ್ತುವ ನೀ ಅದಿಯಪ್ಪ ಅಂಥೇಳಿ ನಮಗೆ ದೃಢಪಡಿಸ್ತಾನೆ. ಅದಕ್ಕೆ ಗುರು ಏನು ಮಾಡಕತ್ತಾನಪ್ಪ ಅಂದ್ರೆ, ನಮ್ಮೆಲ್ಲರಿಗೂ ಸಹಿತ ಜ್ಞಾನದ ಜ್ಯೋತಿಯಾಗಿ ನಿಂತು ನಮ್ಮಲ್ಲಿದ್ದಂಥ ಅಜ್ಞಾನದ ಕತ್ತಲೆಯನ್ನು ಕಳೆದು ನಮಗೆ ಮೋಕ್ಷ ಮಾರ್ಗವನ್ನು ತೋರ್ಸಕತ್ತಾನ. ಅದಕ್ಕೆ ನಮ್ಮ ಜೀವನದ ಒಂದು ಏಳಿಗೆ, ನಮ್ಮ ಈ ಜನ್ಮದ ಸಾರ್ಥಕತೆ ಆ ಗುರುವಿನ ಒಂದು ಸಂಪರ್ಕದಿಂದ ವಿಶೇಷವಾದಂಥ ಒಂದು ಅವಸ್ಥೆಯನ್ನು, ಪ್ರೌಢ ಅವಸ್ಥೆಯನ್ನು ಹೊಂದತೈತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಾಲಲೀಲೆಯ ತೋರುತ್ತ ದಿವ್ಯ ತೇಜದಿಂದ ಬೆಳೆದ ಮೂಲ ಅವಿದ್ಯೆಯ ಕೆಡಿಸುವಂಥ ಸದ್ಗುರುವೇ ಬೇಕು ಎಂದ ಕಾಲ ಕಳೆಯದೆ ಗುರುಶೋಧನೆ ಮಾಡಿಕೊಂಡಿದ್ದ ಶೂಲಪಾಣಿ ಅವತಾರಿಯಾದರೂ ಗುರುವಿನ ತಾ ಪಡೆದ ಅಂಥೇಳಿ ಸಿದ್ಧಾರೂಢಪ್ಪನ ಬಗ್ಗೆ ಹೇಳ್ತಾರೆ. ಸಾಕ್ಷಾತ್ ಶಿವನ ಸಿದ್ಧಾರೂಢರಾಗಿ ಜನ್ಮವನ್ನು ತಾಳಿದ್ರೂ ಸಹಿತ ಅಜ್ಞಾನವನ್ನು ಕಳೆಯುವಂಥ ಮೂಲ ಅವಿದ್ಯೆ ಅಂದ್ರೆ ಈ ಸಂಸಾರದ ಭ್ರಾಂತಿಯನ್ನು ಬಿಡಿಸುವಂತಹ ಸದ್ಗುರುನಾಥ ಬೇಕಂಥೇಳಿ ಸಣ್ಣ ವಯಸ್ಸಿನೊಳಗನ ಮನೆ ಬಿಟ್ಟು ಸದ್ಗುರುವಿಗೆ ಶರಣಾಗಿ ಮಹಾಜ್ಞಾನಿಗಳಾದರು ಅಂತ ನಮಗೆ ಗೊತ್ತೈತಿ. ಕೃಷ್ಣ ಭಗವಂತ ಸಾಂದೀಪಿನಿ ಮುನಿಗಳನ್ನು, ಶ್ರೀರಾಮಚಂದ್ರ ವಶಿಷ್ಠರನ್ನು ಗುರುಗಳನ್ನು ಮಾಡಿಕೊಂಡ. ಪ್ರತಿಯೊಬ್ಬ ಮಹಾತ್ಮರನ್ನು, ಪ್ರತಿಯೊಬ್ಬ ಅವತಾರಿ ಪುರುಷರನ್ನು ನೋಡಿದಾಗ ಅವರ ಒಂದು ಆ ಉತ್ತುಂಗಕ್ಕೆ ಕಾರಣೀಭೂತರು ಗುರುಗಳನ್ನಾಗಿರ್ತಾರೆ. ಹಂಗೆ ಗುರು ಬೋಧಾವಿನ ವಾಯಾಗೇಲ ಅಂತ ಹೇಳ್ತಾರೆ. ಜಪ ತಪ ಸಾಧನ ಜರಿತ್ವಾ ಕೇಲ ಗುರು ಬೋಧಾವಿನ ವಾಯಾಗೇಲ ಅಂತೇಳಿ ಎಲ್ಲ ವೇದಗಳನ್ನು, ಶಾಸ್ತ್ರಗಳನ್ನು, ಉಪನಿಷತ್ತುಗಳನ್ನು, ಆಗಮಗಳನ್ನು ನಾವು ಕಂಠಪಾಠ ಮಾಡಿದ್ರೂ ಸಹಿತ ಗುರುವಿನ ಮುಖದಿಂದ ಅಮೃತವಾಣಿಯನ್ನು ಕೇಳಿ ನಮ್ಮ ಅಜ್ಞಾನವನ್ನು ಕಳ್ಕೊಳ್ಳೋ ಮಠ ನಮ್ಮ ಜನ್ಮ ಸಾರ್ಥಕತೆಯನ್ನು ಹೊಂದುವುದಿಲ್ಲ. ಹಂಗೆ ಜಗತ್ತಿಗೆ ಗುರುವಾಗಿ ಬಂದಂತಹ ಮಹಾತ್ಮರು ಶ್ರೀಮದ್ ಅಥಣಿ ಶಿವಯೋಗೀಶ್ವರರು. ಈ ಅಥಣಿ ಶಿವಯೋಗಿಗಳ ಒಂದು ಚರಿತ್ರೆ ಒಳಗೆ ಇವತ್ತು ನಾವು ಎರಡನೆಯ ಒಂದು ಅಧ್ಯಾಯವನ್ನು ನೋಡೋದು. ಇದರೊಳಗೆ ಏನು ಹೇಳ್ತಾರಪ್ಪ ಅಂತಂದ್ರೆ, ಅಥಣಿ ಶಿವಯೋಗಿಗಳು ಗುರುಗಳನ್ನು ಪಡೆದಿದ್ದು, ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದು ವಿಷಯವನ್ನು ಹೇಳ್ತಾರೆ. ಪೂರ್ವದತ್ತಾಚಯ ವಿದ್ಯಾ ಅಗ್ರೇ ಧಾವತಿ ಧಾವತಿ ಅಂಥೇಳಿ ಒಂದು ಶ್ರುತಿ ಶ್ಲೋಕ ಹೇಳ್ತತಿ. ಏನು ಹೇಳ್ತೈತಪ್ಪ ಅಂದ್ರೆ, ಪೂರ್ವಜನ್ಮದ ವಿದ್ಯಾದಾನ ಸುಕೃತ ಪರಿಪಾಕದಿಂದ ಅನೇಕ ಕಲೆಗಳನ್ನು ಸುಲಭವಾಗಿ ತಿಳಿದು ಕಲಿಸುವನಿಗೂ ಬಾರದಿರುವುದನ್ನು ಹೇಳತೊಡಗಿದನು ಅಂತ ಇಲ್ಲಿ ಶಿವಯೋಗಿಗಳ ಬಗ್ಗೆ ಹೇಳ್ತಾರೆ. ಪೂರ್ವಜನ್ಮದ ಪುಣ್ಯದ ಬಲ ಇತ್ತಪ್ಪ ಅಂದ್ರೆ ತಾಯಿ ಶಾರದೆ ಆಕೆಯ ಕೃಪಾದೃಷ್ಟಿ ಯಾವಾಗಲೂ ಇರ್ತೈತಿ. ಅವರ ಒಂದು ಪುಣ್ಯದ ಬಲದಿಂದ, ಆ ತಾಯಿಯ ಕೃಪೆಯಿಂದ ಅವರ ಅವಸ್ಥೆ ಹೆಂಗಾಗ್ತೈತಪ್ಪ ಅಂದ್ರೆ, ಗುರುಗಳು ಏನು ಹೇಳಬೇಕಂತ ಹೇಳ್ಕಾರ ಅಂದಿರ್ತಾರಲ್ಲ ಶಿಷ್ಯರಿಗೆ, ಅವ್ರು ಹೇಳಿ ಮುಗಿಸೋದಕ್ಕಿಂತನ ಇವರು ಪೂರಾ ಕಲಿತ್ಕೊಂಡು ಬಿಟ್ಟಿರ್ತಾರಂತೆ. ಇದು ಪೂರ್ವಜನ್ಮದ ಪುಣ್ಯದ ಫಲ. ಪ್ರಯತ್ನವೂ ಬೇಕು, ಪೂರ್ವಜನ್ಮದ ಪುಣ್ಯದ ಫಲನೂ ಬೇಕು. ಇಷ್ಟು ಮಾತ್ರ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು.
Athani ಶಿವಯೋಗಿಗಳದು ಪರಿಸ್ಥಿತಿ ಹೆಂಗಾಗಿತ್ತಪ್ಪ ಅಂದ್ರೆ, ಸಣ್ಣವರಿದ್ದಾಗನ ಇವರನ್ನು ತಂದೆ ತಾಯಿಗಳು ಬಂದು ಅಥಣಿ ಮಠದೊಳಗೆ ಬಿಟ್ಟು ಹೋಗಿಬಿಟ್ಟಿರ್ತಾರೆ. ಒಂದನೇ ಅಧ್ಯಾಯದಾಗ ನೋಡಿದ್ದೀವಿ. ಆವಾಗ ಆ ಗಚ್ಚಿನ ಮಠದ ಮರುಳಶಂಕರ ಶಿವಯೋಗಿಗಳು ಇವರನ್ನು ನೋಡಿ ಭಾಳ ಆನಂದಪಟ್ಟು ಅವರ ತಂದೆ ತಾಯಿಗಳಿಗೆ ಹೇಳಿರ್ತಾರೆ ಏನಂದ್ರೆ, ಆನೆ, ಕುದುರೆ, ಒಂಟಿ ಇವುಗಳನ್ನು ದಾನ ಮಾಡೋರನ್ನ ಭಾಳ ಮಂದಿ ನೋಡಿದ್ದೆ, ಆದರೆ ತಮ್ಮ ಹೊಟ್ಟಿಲೆ ಹುಟ್ಟಿದಂಥ ಮಗನನ್ನು ದಾನ ಕೊಟ್ಟಿದ್ದ ಮೊದಲೇ ಸರ ನೋಡಿದೆ ಅಂತ ಹೇಳಿ ಬಾಲಕ ಶಿವಯೋಗಿಗಳನ್ನು ಪ್ರೀತಿಯಿಂದ ತಮ್ಮ ಹಂತಕ್ಕಿಟ್ಕೊಂಡಿರ್ತಾರೆ. ಆವಾಗ ಇವನ ಒಂದು ಶಕ್ತಿ, ಈ ಬಾಲಕನಲ್ಲಿ ಇದ್ದಂತಹ ಶಿವಯೋಗಿಯ ಲಕ್ಷಣ ಇದನ್ನೆಲ್ಲ ತಿಳಿದಂತಹ ಪೂಜ್ಯರು, ಗಚ್ಚಿನ ಮಠದ ಪೂಜ್ಯರು ಏನು ಮಾಡ್ತಾರಂದ್ರೆ, ಇವರಿಗೆ ವಿಶೇಷವಾದಂತಹ ವಿದ್ಯೆಯನ್ನು ಕಲಿಸ್ಕೊಡಬೇಕು ಅಂಥೇಳಿ ತಿಳ್ಕೊಂಡು ಇವರನ್ನು ವಿದ್ಯಾಭ್ಯಾಸಕ್ಕೆ ಹಚ್ತಾರೆ. ತೆಲಸಂಗದ ಮಠದ ಶಿವಬಸವ ದೇಶಿಕ ಅನ್ನುವಂತಹ ಪೂಜ್ಯರು ಮೊಟ್ಟ ಮೊದಲಂದ್ರೆ ಒಂದು 6ರಿಂದ 7 ವರ್ಷದವರಿದ್ದಾಗ ಈ ಬಾಲಕ ಶಿವಯೋಗಿಗಳಿಗೆ ಏನು ಮಾಡ್ತಾರೋ ಅಂತಂದ್ರೆ ವಿದ್ಯೆಯನ್ನು ಕಲಿಸ್ತಾರೆ. ಇವ್ರ ಹೆಸರು ಮೊದಲ ಗುರುಲಿಂಗ ದೇವರು ಅಂಥೇಳಿನ ಇತ್ತು ಶಿವಯೋಗಿಗಳದು. ಗುರುಲಿಂಗ ದೇವರಿಗೆ ತೆಲಸಂಗ ಮಠದ ಶಿವಬಸವ ದೇಶಿಕರು, ಅವರಿಗೆ ಕುಷ್ಠರೋಗ ಇರ್ತೈತ್ರಿ. ಆದ್ರೆ ಮಹಾನ್ ಜ್ಞಾನಿಗಳಿದ್ದರು. ಬಾಲಕ ಶಿವಯೋಗಿಗಳು ಗುರುಲಿಂಗ ದೇವರಿಗೆ ವಿದ್ಯಾಭ್ಯಾಸ ಏನು ಹೇಳಕ್ಕೆ ಆರಂಭ ಮಾಡ್ತಾರೆ, ಈ ಶಿವಯೋಗಿ ಬಾಲಕರಲ್ಲಿ ಇದ್ದಂತಹ ಶಕ್ತಿ ಎಂಥದ್ದಿತ್ತಂದ್ರೆ, ಆ ತೆಲಸಂಗದ ಗುರುಗಳ ಒಂದು ಕುಷ್ಠ ರೋಗ ಕಡಿಮೆ ಆಕೋತ ಬಂದ್ಬಿಡ್ತೈತ್ರಿ. ಒಂದೆರಡು ವರ್ಷ ಇವರಿಗೆ ವಿದ್ಯೆಯನ್ನು ಹೇಳಿಕೊಡ್ದ ಅವರ ಕುಷ್ಠರೋಗ ಅನ್ನೋದು ಪೂರ್ಣವಾಗಿ ಮಾಯಾಗಿ ಆರಾಮಾಗಿ ಬಿಡ್ತಾರೆ. ಅಂದ್ರೆ ಯೋಗ್ಯ ಶಿಷ್ಯ ದೊರೆತಪ್ಪ ಅಂದ್ರೆ ಗುರು ಸಹಿತ ಉದ್ಧಾರ ಆಗತಾನ. ಯೋಗ್ಯ ಗುರು ಸಿಕ್ಕ ಅಂದ್ರೆ ಶಿಷ್ಯ ಉದ್ಧಾರ ಆಗತಾನ ಅನ್ನೋದಕ್ಕೆ ಇದು ಮೂಲ ಸಾಕ್ಷಿ. ಇವರಿಗೆ ವಿದ್ಯೆ ಕಲಿಸಿದ್ರ ಫಲವಾಗಿ ಕುಷ್ಠರೋಗನ ಹೋಗಿತ್ತು ಗುರುಗಳದು. ಮುಂದೆ ಮುಂದೆ ಇವರನ್ನು ಮತ್ತೇನು ಮಾಡ್ತಾರಪ್ಪ ಅಂತಂದ್ರೆ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಇವರಿಗೆ ಕೊಡಿಸ್ಬೇಕಂತೇಳಿ ತಿಳ್ಕೊಂಡು ಮಮದಾಪುರದ ಮುರುಘ ಶಿವಯೋಗಿಗಳ ಕಡೆ ಮತ್ತಿವರನ್ನು ವಿದ್ಯಾಭ್ಯಾಸಕ್ಕಂತೇಳಿ ಕಳಿಸ್ಕೊಡ್ತಾರೆ. ಅವ್ರ ಹಂತೇಕ ಯೋಗ, ಸಾಂಖ್ಯ, ನ್ಯಾಯ ಮುಂತಾದ ದರ್ಶನಗಳನ್ನು ತಿಳಿದು ಶಿವಾನುಭವ ಸಿದ್ಧಾಂತವನ್ನು ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ. ಆಮೇಲೆ ಅಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಇವರು ಮಾದರಿಯಾಗಿ ನಿಲ್ತಾರೆ. ಮಮದಾಪುರದ ಸ್ವಾಮಿಗಳು ಇವರ ಒಂದು ಪಾಂಡಿತ್ಯವನ್ನು, ಶಿವಯೋಗ ಸಾಧನವನ್ನು ನೋಡಿ ಬೆರಗಾಗಿ ಸಂತೋಷ ಪಡ್ತಾರೆ. ಯೋಗಿ ವಂಶ ಲಲಾಮಣಿ ಬಾ ಬಾ ಅಂಥೇಳಿಕಾರ ಶಿವಯೋಗಿ ಶಿರೋಮಣಿಯಾಗಿ ನೀ ಮೆರಿಯಪ್ಪ ಅಂಥೇಳಿ ಈ ಬಾಲಕ ಗುರುಲಿಂಗ ದೇವರನ್ನು ಕರೆದು ಸಂತೋಷಭರಿತರಾಗಿ ಅವರಿಗೆ ಆಶೀರ್ವಾದ ಮಾಡ್ತಾರೆ ನೋಡ್ರಿ. ಆಮೇಲೆ ಮತ್ತೆ ಮರುಳಶಂಕರ ದೇವರು ಅವರನ್ನು ಗಚ್ಚಿನ ಮಟ್ಟಕ್ಕೆ ಕರೆಸಿಕೊಳ್ತಾರೆ. ಅಲ್ಲಿಂದ ಮತ್ತೆ ಅವರಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕಂಥೇಳಿ ಗುರುಶಾಂತ ಸ್ವಾಮಿಗಳು ಅನ್ನುವಂಥ ಮಹಾತ್ಮರಿಂದ 16ನೇ ವಯಸ್ಸಿನೊಳಗೆ ಇವರಿಗೆ ಉಪದೇಶಾಮೃತವನ್ನು ಕೊಡಿಸ್ತಾರೆ ನೋಡ್ರಿ. ಮಮದಾಪುರದ ಮುರುಘ ಶಿವಯೋಗಿಗಳು ಮತ್ತು ಗುರುಶಾಂತ ಸ್ವಾಮಿಗಳು ಇವರು ಇಬ್ಬರು ಗುರುಗಳ್ರಿ Athani Shivayogiಗಳಿಗೆ. ಮತ್ತು ಗುರುಶಾಂತ ಮಹಾಸ್ವಾಮಿಗಳಿಂದನೂ ಸಹಿತ ಎಲ್ಲ ರೀತಿಯ ವಿದ್ಯೆಗಳನ್ನು ಅತ್ಯಂತ ಭಕ್ತಿಯಿಂದ ನಿಷ್ಠೆಯಿಂದ ಬಾಲಕ ಶಿವಯೋಗಿಗಳು ಕಲಿತುಕೊಳ್ತಾರೆ ನೋಡ್ರಿ. ಜ್ಞಾನ ವೈರಾಗ್ಯ ಉಪರತಿಗಳನ್ನು ಹೊಂದಿ ಸಾಧನ ಚತುಷ್ಟಯ ಸಂಪನ್ನರಾಗಿ ಮೈತ್ರಿ, ಮುದಿತೆ, ಕರುಣೆ, ಉಪೇಕ್ಷೆಗಳೆಂಬ ಚಿತ್ತ ಪರಿಷ್ಕರಣೆಗಳಿಂದ ಬ್ರಹ್ಮಾನಂದ ಅನುಸಂಧಾನವನ್ನು ಮಾಡ್ತಾರೋ ಅಂತ ಹೇಳ್ಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಸಮುದ್ರದಂತೆ, ಗಾಳಿಯಿಲ್ಲದ ದೀಪದಂತೆ, ತೆರೆಗಳಿಲ್ಲದ ಸಮುದ್ರದಂತೆ ನಿಶ್ಚಲವಾದ ಚಿತ್ತದಿಂದ ಶಾಂತನಾಗಿ ಕರೆದರೂ ಮಾತನಾಡದೆ, ಇತರರ ಶಬ್ದಕ್ಕೆ ಕಿವಿಗೊಡದೆ, ಎದುರಿಗೆ ಏನಾದರೂ ನೋಡದೆ, ಏನನ್ನೂ ಬಯಸದೆ, ಯಾರನ್ನೂ ಬೇಡದೆ, ಹೊರಗಣ ವ್ಯಾಪಾರವನ್ನು ಬಿಟ್ಟು ಅಂತರ್ಮುಖಿಯಾಗಿ ಬಾಲಕ ಶಿವಯೋಗಿಗಳು ಇದ್ದರು. ಇದೇ ರೀತಿಯಾಗಿ ಬ್ರಹ್ಮಾನುಸಂಧಾನದಲ್ಲಿ ಕಾಲ ಕಳೆಯುತ್ತಿದ್ದರು. ಬಳಿಕ 20ನೇ ವರ್ಷದಲ್ಲಿ ಎರಡನೆಯ ಗುರುಗಳಾದ ಗುರುಶಾಂತಸ್ವಾಮಿಗಳ ಪಾದಕಮಲಗಳಿಗೆ ವಂದಿಸಿ, ಗುರುವೇ, ನನಗೆ ನೀವೇ ನಿರಾಭಾರ ಸನ್ಯಾಸಾಶ್ರಮವನ್ನು ಕೊಟ್ಟು ಸಮುದ್ಧರಿಸಬೇಕೆಂದು ಬೇಡಿಕೊಂಡು ಅವರ ಪರಮಾನುಗ್ರಹದಿಂದ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದರು. ಆಗ ಗುರುಗಳು ಆತನಿಗೆ ಮುರುಘದೇವರೆಂದು ಹೆಸರಿಟ್ಟರು. ದ್ರವಿಡ ಭಾಷೆಯಲ್ಲಿ ಮುರುಗನೆಂದರೆ ಕುಮಾರಸ್ವಾಮಿಗೆ ಹೆಸರು. ಮುರುಘನೆಂಬ ಪುರಾತನರೋರ್ವರು ಇದ್ದರು. ಆದ್ದರಿಂದ ಗುರುಲಿಂಗದೇವರಿಗೆ ಮುರುಗೇಂದ್ರ ಅಂತ ನಾಮಕರಣವನ್ನು ಮಾಡಿದರು ಅಂತ ಇಲ್ಲಿ ಹೇಳ್ತಾರೆ. 20ನೇ ವಯಸ್ಸಿನೊಳಗೆ ಸನ್ಯಾಸವನ್ನು ಸ್ವೀಕಾರ ಮಾಡಿ ಶಿವಯೋಗ ಸಾಧನೆ ಒಳಗೆ ತೊಡಗುತ್ತಾರೆ ನೋಡ್ರಿ. ಕಾಮ ಕ್ರೋಧಾದಿ ಅರಿಷಡ್ವರ್ಗಗಳನ್ನು ಧ್ವಂಸ ಮಾಡಿ ಮಾಯೆ ಎಂಬ ಹಗ್ಗವನ್ನು ಹರಿದು ಶಮೆ ದಮೆ ತಿತಿಕ್ಷೆ ಉಪರಿತಿ ಎಂಬ ಸೋಪಾನಗಳಿಂದ ವೈರಾಗ್ಯವೆಂಬ ಪರ್ವತವನ್ನು ಹತ್ತಿ ಅಲ್ಲಿ ಸುಜ್ಞಾನವೆಂಬ ದಿವ್ಯರತ್ನವನ್ನು ಹುಡುಕಿ ಪಡೆದನು ಅಂಥೇಳಿ ಬಾಲಕ ಶಿವಯೋಗಿಗಳನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಕಾಮಃ ಕ್ರೋಧಶ್ಚ ಲೋಭಶ್ಚ ಮೋಹಶ್ಚ ಮದಮತ್ಸರೌ ಜ್ಞಾನರತ್ನಾಪಹಾರಾಯ ಹೃದಯ ತಿಷ್ಟಂತಿ ತಸ್ಕರಾಹ ಅಂಥೇಳಿ ಒಂದು ವಾಕ್ಯ ಹೇಳ್ತೈತಿ. ಏನಂತಂದ್ರೆ, ಹೃದಯದಲ್ಲಿ ಇರುವಂತಹ ಕಾಮಾದಿ ಅರಿಷಡ್ವರ್ಗಗಳೆಂಬ ಕಳ್ಳರಿಂದ ಜ್ಞಾನವೆಂಬ ರತ್ನವು ಅವರಿಗೆ ಸಿಗದಂತೆ ತನ್ನ ಹೃದಯವೆಂಬ ಅಭೇದ್ಯವಾದಂಥ ಪೆಟ್ಟಿಗೆಯಲ್ಲಿ ಮಡಗಿ ಅದರ ಬೆಳಕಿನಿಂದಲೇ ಪರಮವಸ್ತುವನ್ನು ಹುಡುಕಿ ಚೆನ್ನಾಗಿ ಗ್ರಹಿಸಿ ಅದರಲ್ಲಿ ಸಮರಸವನ್ನು ಹೊಂದಿ ಮೈ ಮರೆದು ಆನಂದ ಪಡುವಾತ ಅಂತ. ನಮ್ಮೊಳಗಿದ್ದಂಥ ಕಾಮ, ಕ್ರೋಧ, ಮೋಹ, ಲೋಭ, ಮದಮತ್ಸರ ಅನ್ನುವಂಥ ಕಳ್ಳರು ಜ್ಞಾನವೆಂಬುವ ಅನರ್ಘ್ಯ ರತ್ನವನ್ನು ತುಡುಗು ಮಾಡ್ತಿರ್ತಾರೆ. ಆವಾಗ ಹೃದಯ ಅನ್ನುವಂತಹ ಅವೇದ್ಯವಾದಂಥ ಪೆಟ್ಟಿಗೆ ಒಳಗೆ ಅದನ್ನು ಮುಚ್ಚಿಟ್ಟು ಅದರ ಒಂದು ಬೆಳಕಿನಿಂದ ಜಗತ್ತನ್ನು ಬೆಳಗಿಸುವಂತಹ ಸಾಧನೆ ಐತ್ಲ, ಅದು ನಿಜವಾದ ಸಾಧನೆ. ನಾವೇನು ತಿಳ್ಕೊಂಡಿವಪ್ಪ ಅಂದ್ರೆ, ಭಾಳ ದುಡ್ಡು ಗಳಿಸಿದ್ರೆ, ಭಾಳ ಶ್ರೀಮಂತರಾದ್ರೆ, ಭಾಳ ಆಸ್ತಿ ಅಂತಸ್ತನ್ನು ಮಾಡಿದ್ರೆ ಶ್ರೀಮಂತರಂತ ತಿಳಿದ್ದೀವಿ. ಆದರೆ ಈ ಒಂದು ಅಧ್ಯಾತ್ಮದೊಳಗೆ ಹೇಳ್ತಾರೆ ಏನಂದರೆ, ಯಾರು ತಮ್ಮ ಆತ್ಮಜ್ಞಾನವನ್ನು ಗಳಿಸ್ಕೊಳ್ತಾರೆ ಅವರೇ ನಿಜವಾದಂತಹ ಶ್ರೀಮಂತರು ಅಂತ ಹೇಳ್ತಾರೆ. ಶಿವಯೋಗಿಗಳಿಗೆ ಏನಾಗಿತ್ತಪ್ಪ ಅಂತಂದ್ರೆ, ವಿದ್ಯೆನ ಸತಿಯಾಗಿತ್ತು, ಹರುಷನ ಸುತ ಆಗಿದ್ದ, ವೈರಾಗ್ಯನ ಬಂಧುವಾಗಿತ್ತು, ಸೈರಣೆಯೇ ಪರಿಚಾರಕನಾಗಿದ್ದ, ಶಾಂತಿಯೇ ಸುಖ ಆಗಿತ್ತು, ಅರಿವಿನ ದೇಹವಾಗಿತ್ತು, ಆಚಾರನ ತಂದೆಯಾಗಿತ್ತು, ಭಕ್ತಿನ ಮಾತೆಯಾಗಿದ್ಲು, ಸತ್ಯನ ಮಗಳಾಗಿದ್ಲು, ಶ್ರದ್ಧೆನ ಸೊಸೆಯಾಗಿದ್ಲು, ಮೈತ್ರಾದಿ ಚಿತ್ಪರಿಕರ್ಮಗಳೇ ಬಂಧುಗಳು, ಧರ್ಮವೇ ವಾಹನವು, ದಮವೇ ಆಚಾರ್ಯವು, ಅಹಿಂಸವೇ ಹಾಸಿ, ಆಸ್ಥೇಯವೇ ದಾಸನು, ವಿಚಾರವೇ ಕ್ಷೇತ್ರವು, ಮುಕ್ತಿಯೇ ದೇಶವು ಅಂತ ಹೇಳ್ಕಾರ. ಈ ಶಿವಯೋಗಿಗಳ ಒಂದು ಪರಿಸ್ಥಿತಿಯಾಗಿತ್ತು ನೋಡ್ರಿ.
ಮತ್ತೆ ಹೇಳ್ತಾರೆ ಏನಂತಂದ್ರೆ, ಕುಟುಂಬವನ್ನು ಬಿಟ್ಟವನು ಸಮತೆಯೇ ಕಂತೆ, ಸುಜ್ಞಾನವೇ ದಂಡ, ದಯೆಯೇ ಕಮಂಡಲು, ವೈರಾಗ್ಯವೇ ಭಿಕ್ಷಾಪಾತ್ರೆಯು, ಸೈರಣೆಯೇ ಭಸ್ಮಘಟಿಕೆಯು. ಈ ತರಹದ ಅಂತಃಪ್ರಪಂಚ ಮುದ್ರೆಗಳನ್ನು ಹೊಂದಿ ಕಂತೆ, ದಂಡ, ಕಮಂಡಲು, ಭಿಕ್ಷಾಪಾತ್ರೆ, ಭಸ್ಮಕಟಿಕೆಗಳೆಂಬ ಬಾಹ್ಯದ ಪಂಚಮುದ್ರೆಗಳನ್ನು ಆಯಾ ಮಂತ್ರದಿಂದ ಧರಿಸಿ ಗುರುಗಳ ಪಾದಾರವಿಂದಕ್ಕೆ ವಂದಿಸಿ ನಾನು ದೇಶಾಂತರದಲ್ಲಿ ಸಂಚರಿಸುವುದಕ್ಕೆ ಅಪ್ಪಣೆ ಆಗಬೇಕೆಂಥೇಳಿ ಬೇಡಿಕೊಂಡ್ರಂತ ಹೇಳ್ತಾರೆ. ಯಾವಾಗ ಸನ್ಯಾಸ ದೀಕ್ಷೆಯಾಯಿತು, ಈ ಎಲ್ಲ ಗುಣಗಳನ್ನು ಹೊಂದಿ ಮುರುಗೇಂದ್ರ ಅಪ್ಪನವರು ಶಿವಯೋಗಿಗಳು, ಅಥಣಿಯ ಶಿವಯೋಗಿಗಳು ನನ್ನನ್ನು ಸಂಚಾರಕ್ಕೆ ಬಿಟ್ಟು ಕೊಡಬೇಕು ಅಂತ ಹೇಳ್ಕಾರ ವಿಶೇಷವಾಗಿ ಗುರುಗಳ ಹಂತೇಕ ಪ್ರಾರ್ಥನೆಯನ್ನು ಮಾಡ್ತಾರೆ. ಮುಂದೆ ಹೇಳ್ತಾರೆ ಇಲ್ಲಿ ಏನಂತಂದ್ರೆ, ಸಂಚಾರಕ್ಕೆ ಸಂಕಲ್ಪಿಸಿ ಭಸ್ಮಧೋಳಿನ ಭಸ್ಮ ತ್ರಿಪುಂಡಧಾರಣ, ರುದ್ರಾಕ್ಷಾಭರಣ, ಶಿವಾಚರಣ, ಶಿವಮಂತ್ರಸ್ಥಳ, ಕುಳವಿಚಾರ, ಲಿಂಗಾಂಗ ಸಾಮರಸ್ಯ ಮುಂತಾದವುಗಳನ್ನು ತಿಳಿದು ವಾದ, ವಶ್ಯ, ರಸ, ರಾಸಾಯನ ಮುಂತಾದ ಲೌಕಿಕಗಳನ್ನು ಕಳೆದು ವನಿತಾದಿ ವಿಷಯಗಳನ್ನಳಿದು ಸಂಸಾರವೆಂಬ ಘೋರಾರಣ್ಯದಲ್ಲಿ ಬಳಲದೆ, ಲೋಭವೆಂಬ ಕೆಸರನ್ನು ತುಳಿಯದೆ, ಇಂದ್ರಿಯಗಳೆಂಬ ಶತ್ರುಗಳನ್ನು ಗಣಿಸದೆ, ದುರ್ಮೋಹವೆಂಬ ಭೂತಕ್ಕೆ ಅಳುಕದೆ, ಕಾಮನೆಂಬ ಕಳ್ಳನ ಕೈಗೆ ಸಿಕ್ಕದೆ, ಮದವೆಂಬ ಕತ್ತಲಿನಿಂದ ಕಂಗೆಡದೆ, ಕೋಪವೆಂಬ ಹುಲಿಗೆ ಹೆದರದೆ, ವಿಷಯವೆಂಬ ಕಂಟಕದಲ್ಲಿ ಕಾಲೂರದೆ, ಮಮತೆಯೆಂಬ ಹಾವಿಗೆ ಅಂಜದೆ, ತಾಪವೆಂಬ ಕುಳಿಯಲ್ಲಿ ಬೀಳದೆ, ದುರಭಿಮಾನವೆಂಬ ಮಡುವಿನಲ್ಲಿ ಮುಳುಗದೆ, ಅಸೂಯೆ ಎಂಬ ವಿಷಯದಲ್ಲಿ ತೊಡಕಿಗೆ ಸಿಕ್ಕದೆ, ಸರ್ವಾವಧಾನದಲ್ಲಿರುತ್ತಾ ಜಂಗಮ ಸ್ಥಳವನ್ನು ಅಂಗಗೊಂಡು ಶಿವಜ್ಞಾನಿಯು ಯಾವಾಗಲೂ ಶಿವಯೋಗದಲ್ಲಿರುವುದರಿಂದ ಇವರನ್ನು ಶಿವಯೋಗಿಗಳು ಅಂತಲೂ ಕರೆದರು ಅಂತ ಹೇಳ್ತಾರೆ.
ಇಷ್ಟೆಲ್ಲ ಗುಣ ಅವರಲ್ಲಿ ಇದ್ದು, ಅದಕ್ಕಾಗಿ ಅಥಣಿಯ ಮುರುಗೇಂದ್ರ ಅಪ್ಪನವರನ್ನು ಶಿವಯೋಗಿಗಳಂತನೂ ಕರೆದರು ಅಂತ ಹೇಳ್ತಾರೆ. ಹಿಂಗೆ ಗುರುಗಳಿಂದ ವಿದ್ಯಾಭ್ಯಾಸವನ್ನು ಕಲಿತು ಸನ್ಯಾಸ ದೀಕ್ಷೆಯನ್ನು ಸ್ವೀಕಾರ ಮಾಡಿ ಗುರುವಿಗೆ ಬಂದಂತಹ ಕುಷ್ಠರೋಗವನ್ನೂ ಕಳೆದು ಕಡಿಕ ಲೋಕ ಸಂಚಾರಕ್ಕಾಗಿ ಗುರುಗಳ ಹತ್ರ ಅಪ್ಪಣೆಯನ್ನು ಪಡ್ಕೊಂಡ್ರು ಎಂಬಲ್ಲಿಗೆ ಶ್ರೀಮದಥಣಿ ಶಿವಯೋಗೀಶ್ವರ ಚರಿತ್ರೆ ಒಳಗ ಎರಡನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.